ವಿನೀತ್ ನಾಯ್ಕ್ ಇವರ ಮುಂದಾಳತ್ವದಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ವೇದಿಕೆ ಎದುರಿರುವಂತಹ ತಂಡ.
ಹುಟ್ಟಿದರೆ ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಬಂಡಿ ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕಾಶಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾಳೆಲ್ಲಿ ಪೂಜೆ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ.
ಏನು ಸರ್?
ಪರಿವೀಕ್ಷಣೆಗಾಗಿ ಆಮಂತ್ರಿಸಲು ವೇದಿಕೆಯತ್ತ ಆಗಮಿಸುತ್ತಿದ್ದಾರೆ.
ಮಾನ್ಯರೇ, ಕವಾಯತಿನಲ್ಲಿ ಹದಿನೇಳು ತಂಡಗಳು ಭಾಗವಹಿಸಿದ್ದು, ಕವಾಯತು ತಮ್ಮ ಪರಿವೀಕ್ಷಣೆ.
ಪಡೆಯತ್ತ ಸಾಗಿದ್ದಾರೆ. ಈ ತಂಡದ ಪರಿವೀಕ್ಷಣೆಯನ್ನು ಸಂಪನ್ನಗೊಳಿಸುತ್ತಾ ಸಂಚಾರ್ ಪೊಲೀಸ್ ತುಕಡಿಯತ್ತ ಸಾಗಿದ್ದಾರೆ. ಇದೀಗ ಸಂಚಾರ್ ಪೊಲೀಸ್ ತುಕಡಿಯ ಪೊಲೀಸ್ ವಾದ್ಯವೃಂದವನ್ನು ಸನ್ಮಾನ್ಯರು ನೆರವೇರಿಸುತ್ತಲಿದ್ದಾರೆ. ಈಗ ಗೃಹ ರಕ್ಷಕ ದಳ ಚಿಂಡಿಯ ಎಂಟನೇ ಕರ್ನಾಟಕ ನೇವಲ್ ಎನ್ಸಿಸಿ ಬಟಾಲಿಯನ್ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಹೈಸ್ಕೂಲಿನ ಗೈಡ್ಸ್ ತಂಡದ ವಿದ್ಯಾರ್ಥಿಗಳ ಸಮೂಹದ ಪರಿವೀಕ್ಷಣೆಯನ್ನು ಸನ್ಮಾನ್ಯರು ನಡೆಸುತ್ತಲಿದ್ದಾರೆ ಸನ್ಮಾನ್ಯರು ನಡೆಸುತ್ತಲಿದ್ದಾರೆ. ಇಂದಿನ ಪರೇಡ್ನಲ್ಲಿ ಭಾಗವಹಿಸಿದಂತಹ ಅವಿರತ ಶ್ರಮದ ಫಲವಾಗಿ ಚದುರಿದ ಕನ್ನಡ ಪ್ರಾಂತ್ಯಗಳೆಲ್ಲ ಒಂದಾಗಿ ಮೈಸೂರು ರಾಜ್ಯ ನಮ್ಮದು ಪ್ರಕೃತಿಯೊಲಿದ ಸುಂದರ ಸಂಪದ್ಭರಿತ ನಾಡು. ಆಚಾರ ವಿಚಾರಗಳು, ಧರ್ಮ ತತ್ತಿ ಜನಿಸಿರುವ ನಾವೆಲ್ಲರೂ ಧನ್ಯರು, ಮಾನ್ಯರು. ಇಂತಹ ಧೀಮಂತ ನಾಡು ನುಡಿಯ ಉತ್ಸವದ ಕನ್ನಡ ಕಾರವಾರ ಈ ತಂಡದ ಸದಸ್ಯರು ಶ್ರೀ ಸಂಜು ಮಾಲ್ದಿನ್ನಿ ಆರ್ಎಸ್ಐ ಡಿಎಆರ್ ಕಾರವಾರ ಮುಂದಾಳತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. Parade commander Shri Praveen Kankanawadi R P I D A R Karwar ರವರ ಮುಂದಾಳತ್ವದಲ್ಲಿ ಇಂದಿನ ಕವಾಯತು ನಡೆಯುತ್ತಲಿದೆ. ಎರಡನೇ ತಂಡ ನಾಗರಿಕ ಪೊಲೀಸ್ ತುಕಡಿ ಕಾರವಾರ ಉಪವಿಭಾಗ ಕಾರವಾರ. ಈ ತಂಡದ ನೇತೃತ್ವವನ್ನು ಶ್ರೀ ನೆಹಾಲ್ ಖಾನ್ ಪಿಎಸ್ಐ ಗ್ರಾಮೀಣ ಪೊಲೀಸ್ ಠಾಣೆ ಕಾರವಾರ ಇವರು ವಹಿಸಿಕೊಂಡಿದ್ದು, ಇದೀಗ ಗೌರವ ವಂದನೆಗಳನ್ನು ಸಲ್ಲಿಸಿ ಮುನ್ನಡೆದಿದ್ದಾರೆ. ಮಹಿಳಾ ಪೊಲೀಸ್ ಪಡೆಯು ಕಾರ್ ಪಡೆಯು ಶ್ರೀಮತಿ ನಸ್ರೀನ್ ತಾಜ್ ಮಹಿಳಾ ಪಿಎಸ್ಐ ಅಂಬಿಕಾನಗರ ಪೊಲೀಸ್ ಠಾಣೆ ಇವರ ನಾಯಕತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಾ ಮುಂದೆ ಸಾಗಿದೆ. ಶ್ರೀ ಶ್ರೀಕಾಂತ್ ರಾಠೋಡ್ ಪಿಎಸ್ಐ ಸಂಚಾರ್ ಪೊಲೀಸ್ ಠಾಣೆ ಕಾರವಾರದ ಸದಸ್ಯರು ಇದೀಗ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ.
ಅರಣ್ಯ ಇಲಾಖೆಯ ತಂಡ. ಈ ತಂಡವು ಶ್ರೀ ನವೀನ್ ಪಾಟೀಲ್, ಡೆಪ್ಟಿ ಆರ್ಎಫ್ಒ ಕಾರವಾರ್ ಇವರ ಮುಂದಾಳತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದೆ. ಶ್ರೀ ರಾಘವೇಂದ್ರ ಗಾಂವ್ಕರ್, ಯೂನಿಟ್ ಆಫೀಸರ್, ಚೇಂಡಿಯಾ ಘಟಕ ಇವರ ನೇತೃತ್ವದಲ್ಲಿ ಗೃಹ ರಕ್ಷಕ ದಳದ ಸದಸ್ಯರು ಇದೀಗ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ವಿದ್ಯಾರ್ಥಿಗಳ ತಂಡಗಳ ಆಗಮನವಾಗುತ್ತಿದೆ. ಎಂಟನೇ ಕರ್ನಾಟಕ ನೇವಲ್ ಎನ್ಸಿಸಿ ಬಟಾಲಿಯನ್, ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಕಾಲೇಜ್, ಕಾರವಾರ. ಈ ತಂಡದ ಸದಸ್ಯರು ಕುಮಾರಿ ಸೋನಿಯಾ ಗೌಡ ಇವರ ಮುಂದಾಳತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಸೇಂಟ್ ಮೈಕಲ್ ಹೈಸ್ಕೂಲಿನ ಗೈಡ್ಸ್ ತಂಡದ ಸದಸ್ಯರು ಕುಮಾರಿ ಕ್ರಿಸ್ಟಲ್ ಡಿಕೋನಾ ಇವರ ಮುಂದಾಳತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಾ ಮುಂದೆ ಸಾಗಿದ್ದಾರೆ. ಕುಮಾರಿ ಆರೋಹಿ ದೇಸಾಯಿ ಇವರ ಮುಂದಾಳತ್ವದಲ್ಲಿ ಇಪ್ಪತ್ತೊಂಬತ್ತನೇ ಕರ್ನಾಟಕ N C C battalion, Saint Michael high school ಕಾರವಾರದ ಸದಸ್ಯರು ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಶಿವಾಜಿ ಬಾಲಕಿಯರ ಪ್ರೌಢಶಾಲೆ ಸೇವಾದಳದ ಸದಸ್ಯರು ಕುಮಾರಿ ಸುದೀಪ್ತಾ ಅಗರ್ ಅತ್ತರ್ವಾಲ್ ಇವರ ಮುಂದಾಳತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಎಂಟನೇ Naval N C C unit, Bapuji college, Sadashivgad ಈ ತಂಡದ ಸದಸ್ಯರು ಕುಮಾರ್ ದರ್ಶನ್ ಕಟ್ಟಿಮನಿ ಇವರ ಮುಂದಾಳತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಸೇಂಟ್ ಜೋಸೆಫ್ ಹೈಸ್ಕೂಲಿನ ಸ್ಕೌಟ್ಸ್ ತಂಡದ ಸದಸ್ಯರು ಕುಮಾರ್ ಅಬ್ದುಲ್ ಇವರ ಮುಂದಾಳತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಾ ಮುಂದೆ ಸಾಗಿದ್ದಾರೆ. ಇದೀಗ ಬಾಲಮಂದಿರ ಹೈಸ್ಕೂಲಿನ ಸ್ಕೌಟ್ಸ್ ತಂಡದ ಸದಸ್ಯರು ಕುಮಾರ್ ಮಹೇಶ್ ಗೋವಿ ಇವರ ನಾಯಕತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಇದೀಗ ಆಗಮಿಸುತ್ತಿರುವಂತಹ ತಂಡ ಕುಮಾರಿ ರಾಶಿ ಪೆಡ್ನೇಕರ್ ನೇತೃತ್ವದ ಬಾಲಮಂದಿರ ಹೈಸ್ಕೂಲಿನ ಗೈಡ್ಸ್ ತಂಡ. ಈ ತಂಡದ ಸದಸ್ಯರು ಇದೀಗ ವೇದಿಕೆಯ ಎದುರಿನಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಇಪ್ಪತ್ತೊಂಬತ್ತನೇ ಕರ್ನಾಟಕ ಎನ್ಸಿಸಿ ಬಟಾಲಿಯನ್ ಕಾರವಾರ ಹಾಗೂ ಇಪ್ಪತ್ತೊಂಬತ್ತನೇ ಕರ್ನಾಟಕ N C C battalion Saint Michael high school ತಂಡದ ಸದಸ್ಯರು ಇದೀಗ ಆಗಮಿಸಿದ್ದಾರೆ. ಎಂಟನೇ ಕರ್ನಾಟಕ Naval N C C unit, Hindu high school ಕಾರವಾರದ ಸದಸ್ಯರು ಕುಮಾರ್ ವಿನೀತ್ ನಾಯ್ಕ್ ಇವರ ಮುಂದಾಳತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ.
ಪರೇಡ್! ವಂದನಂತೆ ವಂದನಂತೆ ನೇರವಾಗಿ ನಿಲ್ಲಿ.
ಇಪ್ಪತ್ತೊಂಬತ್ತನೇ ಕರ್ನಾಟಕ ಎನ್ಸಿಸಿ ಬಟಾಲಿಯನ್, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಕಾರವಾರದ ಸದಸ್ಯರು ಕುಮಾರಿ ಅಕ್ಷತಾ ನಾಯ್ಕ್ ಇವರ ಮುಂದಾಳತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಇಂದಿನ ಶೀಘ್ರ ನಡೆಯನ್ನು ಅತ್ಯಂತ ಆಕರ್ಷಕವಾಗಿ ನಡೆಸಿದಂತಹ ಎಲ್ಲ ತಂಡಗಳು ತಮ್ಮ ಸ್ಥಾನದತ್ತ.
ಕನ್ನಡಾಂಬೆಯ ಭಾವಚಿತ್ರ ಸಲ್ಲಿಸುತ್ತಲಿದ್ದಾರೆ. ಅಭಿಷೇಕ ಕನ್ನಡ ಕರ್ನಾಟಕದ ಧ್ವಜವನ್ನು ಅದರ ಕೆಳಗೆ ಸ್ಥಾಪಿತವಾದಂಥ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಇದೀಗ ಅದರ ಅಭಿಮಾನಕ್ಕೆ ನಾಂದಿಯಾಗಲಿದೆ ರಾಷ್ಟ್ರಧ್ವಜಾರೋಹಣ. ಅದಕ್ಕಿಂತ ಪೂರ್ವದಲ್ಲಿ ರಾಷ್ಟ್ರಪಿತ ಇದೀಗ ಪುಷ್ಪ ನಮನಗಳನ್ನು ಸಲ್ಲಿಸುತ್ತಲಿದ್ದಾರೆ. ಇದೀಗ ಪುಷ್ಪಾರ್ಚನೆಯು ನಡೆಯುತ್ತಿದೆ. ಎಲ್ಲ ಗಣ್ಯರು ಭಾವಚಿತ್ರಗಳಿಗೆ ಪುಷ್ಪಗಳನ್ನು ಅರ್ಪಿಸುತ್ತಲಿದ್ದಾರೆ. ಸುಂದರ ಕ್ಷಣಗಳನ್ನು ಕಣ್ತುಂಬಿಸಿಕೊಳ್ಳೋಣ. ಗೌರವ ರಕ್ಷೆ ನೀಡೋಣ.